Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್ ಹೆತ್ತು. ಎಚ್ ಒನ್ ಬಿ ವೀಸಾದಲ್ಲಿ ಹದಿನೆಂಟು ವರ್ಷಗಳ ಹಿಂದೆ ಭಾರತದಿಂದ ಅಮೆರಿಕಕ್ಕೆ ಬಂದಿದ್ದು, ಈಗಾಗಲೇ ಅಮೆರಿಕದ ಸಿಟಿಜನ್ಶಿಪ್ ಕೂಡ ಸಿಕ್ತು. ಅದರ ಜೊತೆಗೆ ದೊಡ್ಡ ಕಂಪನಿಯ ದೊಡ್ಡ ಕೆಲಸನೂ ಕೈಬಿಟ್ಟು ಹೋಯಿತು. ಈಗ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಊಬರ್ ಜೊತೆಗೆ ಟೈಅಪ್ ಆಗಿರುವ ಟ್ಯಾಕ್ಸಿ ಓಡಿಸ್ತಿದ್ದಾರೆ. ಇದೊಂದು ದುರಂತದ ಕಥೆಯೋ, ತಾನೇ ಇಷ್ಟಪಟ್ಟು ಆಯ್ಕೆ ಮಾಡಿದ ಕೆಲಸವೋ, ಅಥವಾ ಎಐ ಪ್ರಭಾವದಲ್ಲಿ IT ಜಗತ್ತಿನಲ್ಲಿ ಆಗ್ತಿರೋ ತಲ್ಲಣದ ಪ್ರಭಾವವೋ ಗೊತ್ತಿಲ್ಲ. ಆದರೆ ಆ ಭಾರತೀಯ ಮೂಲದ ಟೆಕ್ಕಿ ಈಗ ಯು ಎಸ್ ನಲ್ಲಿ ಟ್ಯಾಕ್ಸಿ ಚಾಲಕನಾಗಿದ್ದಾನೆ. ಇದರ ಬಗ್ಗೆ ಸ್ಟಾರ್ಟ್ಅಪ್ ಸಂಸ್ಥಾಪಕರೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಈ ಸ್ಟೋರಿಯ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. ಭಾರತೀಯ ಟೆಕಿ ಯು ಎಸ್ ನಲ್ಲಿ ಟ್ಯಾಕ್ಸಿ ಡ್ರೈವರ್, U S citizenship ಸಿಕ್ತು, ಕೆಲಸನೇ ಹೋಯ್ತು. ಅಮೆರಿಕದ ಪೌರತ್ವ ಬಿಡಿ, ಗ್ರೀನ್ ಕಾರ್ಡ್ ಸಿಗೋಕ್ಕೂ ಈಗ ಹತ್ತಾರು ವರ್ಷಗಳು ಕಾಯಬೇಕಾಗಿದೆ. ಗ್ರೀನ್ ಕಾರ್ಡ್ ಇರಲಿ, ಎಚ್ ಒನ್ ಬಿ ವೀಸಾ ಸಿಗುತ್ತೋ ಇಲ್ವೋ ಅನ್ನೋದು ಈಗ ಅನುಮಾನ ಆಗಿದೆ. ಇದು ಅಮೆರಿಕದ ವೀಸಾ ಮತ್ತು ಪೌರತ್ವದ ಕಥೆಯಾದ್ರೆ, ಬೃಹತ್ ಟೆಕ್ ಕಂಪನಿಗಳಿಂದ ಹಿಡಿದು ಹತ್ತಾರು ಸಂಸ್ಥೆಗಳು ಉದ್ಯೋಗಿಗಳನ್ನ ಕಡಿತಗೊಳಿಸುತ್ತಿದೆ. ಹಾಗೆ ಎಐ ಸೈಂಟಿಸ್ಟ್ಗಳನ್ನ ನೇಮಕ ಮಾಡಿಕೊಳ್ಳುವ ಟ್ರೆಂಡ್ ಶುರುವಾಗಿದೆ. ಯು ಎಸ್ ನಲ್ಲಿ ಈಗಾಗಲೇ ಸಾವಿರಾರು ಮಂದಿ ಸ್ಥಳೀಯರು ಕೆಲಸಕ್ಕಾಗಿ ಅಲೆದಾಡ್ತಿದ್ದಾರೆ. ಹಾಗೆ ವಿದೇಶಿ ಟ್ಯಾಲೆಂಟ್ಗಳ ಉದ್ಯೋಗವು ತೂಗುಯ್ಯಾಲೆಯಲ್ಲಿದೆ. ಈ ಪರಿಸ್ಥಿತಿಯು ಒಂದು ವರ್ಷದಿಂದ ಬೆಳೆಯುತ್ತಾ ಹೋಗ್ತಿದೆ. ಅದಕ್ಕೆ ಒಂದು ಉದಾಹರಣೆಯು ಈ ಘಟನೆಯನ್ನ ನೋಡಬಹುದು. ಒಟ್ನಲ್ಲಿ ಈ ಟೆಕಿಯ ಸ್ಟೋರಿ ಅಚ್ಚರಿ ಮೂಡಿಸುತ್ತೆ. ಸ್ಯಾನ್ ಫ್ರಾನ್ಸಿಸ್ಕೋ ವಿಶ್ವದ ತಂತ್ರಜ್ಞಾನದ ರಾಜಧಾನಿ. ಇಲ್ಲಿ ಒಂದು ಬದಿಯಲ್ಲಿ ಕೋಟಿ ಕೋಟಿ ಸಂಪಾದನೆ, ಇನ್ನೊಂದು ಬದಿಯಲ್ಲಿ ಉದ್ಯೋಗಕ್ಕಾಗಿ ಹುಡುಕಾಟ. ಒಂದು ಕಡೆ ಸ್ಟಾರ್ಟ್ಅಪ್, ಮತ್ತೊಂದು ಕಡೆ ಲೇ ಆಫ್. ಇದೊಂದು ರೀತಿಯ ವಿಚಿತ್ರ ಅನಿಸಿದ್ರು ಆ ನಗರ ಇರೋದೇ ಹಾಗೆ. ಟೆಕ್ ಜಗತ್ತಿನಲ್ಲಿ ಉನ್ನತ ಹುದ್ದೆಯಲ್ಲಿದ್ದ ಭಾರತೀಯ ಅಮೆರಿಕನ್ ಒಬ್ಬರು ಕೆಲಸ ಕಳೆದುಕೊಂಡು ಈಗ ಊಬರ್ ಚಾಲಕರಾಗಿ ಟೆಸ್ಲಾ ಓಡಿಸುತ್ತಿದ್ದಾರೆ. ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಇವತ್ತಿನ ಜಾಗತಿಕ ಉದ್ಯೋಗ ಮಾರುಕಟ್ಟೆಯ ಒಂದು ಪ್ರತಿಬಿಂಬದಂತೆ ಕಾಣ್ತಿದೆ. ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಆಂಟಿಮ್ ಲ್ಯಾಬ್ಸ್ ನ ಸಂಸ್ಥಾಪಕ ಇಂಜಿನಿಯರ್ ಆದ ರೊನಾಲ್ಡ್ ನೇತವತ್ ಟ್ಯಾಕ್ಸಿಯಲ್ಲಿ ಕಂಡ ಅನುಭವವನ್ನ ಹಂಚಿಕೊಂಡಿದ್ದಾರೆ. ರೊನಾಲ್ಡ್ ಯೂಬರ್ ಅಪ್ಲಿಕೇಶನ್ ಅಲ್ಲಿ ಟ್ಯಾಕ್ಸಿ ಬುಕ್ ಮಾಡಿದಾಗ ಅವರ ಮುಂದೆ ಬಂದು ನಿಂತಿದ್ದು ನೀಲಿ ಬಣ್ಣದ ಒಂದು ಐಷಾರಾಮಿ ಟೆಸ್ಲಾ ಮಾಡೆಲ್ ವೈ ಕಾರ್. ಸಾಮಾನ್ಯವಾಗಿ ಟ್ಯಾಕ್ಸಿ ಬುಕ್ ಮಾಡಿ ಹಳೆಯ ಕಾರನ್ನ ನಿರೀಕ್ಷಿಸಿದ ರೊನಾಲ್ಡ್ಗೆ ಅಚ್ಚರಿ ಕಾದಿತ್ತು. ಬಂದಿದ್ದು ಹೊಸ ಟೆಸ್ಲಾ ಕಾರು. ಹಾಗೆ ಕಾರಿನ ಡ್ರೈವರ್ ಭಾರತೀಯ ಮೂಲದ ವ್ಯಕ್ತಿ, ಸುಮಾರು ನಲವತ್ತು ವರ್ಷ ವಯಸ್ಸು ದಾಟಿರುವ ವ್ಯಕ್ತಿ. ಆ ಡ್ರೈವರ್ ಜೊತೆಗೆ ರೊನಾಲ್ಡ್ ಮಾತುಕತೆ ಶುರು ಮಾಡಿದ್ರು. ಆಗ ತಿಳಿದ ವಿಷಯ ಕೇಳಿ ಒಂದು ಕ್ಷಣ ಶಾಕ್ ಆಗಿದ್ದರು.
IT ಕಂಪನಿಯಲ್ಲಿ CTO ಆಗಿದ್ದು ಯಾರನ್ನು ಬಿಡದ ಉದ್ಯೋಗ ಕಡಿತ. ಕಾರು ಚಾಲಕ ಸಾಮಾನ್ಯ ವ್ಯಕ್ತಿಯಲ್ಲ ಅನ್ನೋದು ರೊನಾಲ್ಡ್ಗೆ ಗೊತ್ತಾಯಿತು. ಅವರು ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ನಲ್ಲಿ ಹತ್ತಾರು ವರ್ಷಗಳ ಅನುಭವ ಹೊಂದಿದ್ದಾರೆ. ಎರಡ್ ಸಾವಿರದ ಏಳರಲ್ಲಿ ಹೆಚ್ ಒನ್ ಬಿ ವೀಸಾದ ಮೇಲೆ ಅಮೆರಿಕಕ್ಕೆ ಬಂದವರು. ಪ್ರತಿಷ್ಠಿತ ಕಂಪನಿಗಳಲ್ಲಿ ಉನ್ನತ ಹುದ್ದೆಗಳನ್ನು ನಿರ್ವಹಿಸಿದ್ದಾರೆ. ವೆರಿಝೋನ್, ಆಪಲ್ ನಂತಹ ಅತಿ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಒಂದು IT ಕಂಪನಿಯ CTO, ಮುಖ್ಯ ತಂತ್ರಜ್ಞಾನದ ಅಧಿಕಾರಿ ಹುದ್ದೆಯೂ ಏರಿದ್ದರು. ಅಮೆರಿಕದಲ್ಲಿ ಹದಿನೈದು ವರ್ಷಗಳ ಬಳಿಕ ಅವರಿಗೆ ಯುಎಸ್ ಪೌರತ್ವವು ದೊರಕಿತ್ತು. ಆದರೆ ಇತ್ತೀಚೆಗೆ ಅವರು ಕೆಲಸ ಮಾಡುತ್ತಿದ್ದ ಕಾಗ್ನಿಜೆಂಟ್ ಕಂಪನಿಯಲ್ಲಿ ಉದ್ಯೋಗ ಕಡಿತದ ಭಾಗವಾಗಿ ಇವರನ್ನು ಸಹ ಕೆಲಸದಿಂದ ವಜಾ ಮಾಡಲಾಯಿತು. ಇಷ್ಟು ದೊಡ್ಡ ಅನುಭವ, ಟೆಸ್ಲಾ ಕಾರು ಖರೀದಿಸುವಷ್ಟು ಹಣವಿದ್ದರೂ ಈಗ ಕೆಲಸ ಇಲ್ಲ. ಟೆಕ್ ಕಂಪನಿಯಲ್ಲಿ ಕೆಲಸ ಕಳೆದುಕೊಂಡ ನಂತರ ಮತ್ತೊಂದು ಸಂಸ್ಥೆಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಹುದ್ದೆ ಹುಡುಕಬಹುದಿತ್ತು. ಆದರೆ ಅವರು ಅದನ್ನ ಮಾಡಲಿಲ್ಲ. ಬದಲಾಗಿ ತಮ್ಮ ಟೆಸ್ಲಾ ಕಾರನ್ನ ಓಡಿಸುತ್ತಾ ಊಬರ್ ಚಾಲಕರಾದರು. ಬಹುಶಃ ಅವರಿಗೆ ಒತ್ತಡವಿಲ್ಲದ ಒಂದು ವಿರಾಮ ಬೇಕಿತ್ತು ಅಥವಾ ಬೇರೆ ಯಾವುದೋ ಅವಕಾಶಕ್ಕೆ ಕಾಯುತ್ತಿದ್ದಾರೆ. ಬಹುಶಃ ಅವರಿಗೆ ಒತ್ತಡವಿಲ್ಲದ ಒಂದು ವಿರಾಮ ಬೇಕಿತ್ತು ಅಥವಾ ಬೇರೆ ಯಾವುದೋ ಅವಕಾಶಕ್ಕೆ ಕಾಯುತ್ತಿದ್ದಾರೆ. ರೊನಾಲ್ಡ್ ಈ ಅನುಭವವನ್ನ ಎಕ್ಸ್ ನಲ್ಲಿ ಸ್ಕ್ರೀನ್ ಶಾಟ್ಗಳ ಸಮೇತ ಹಂಚಿಕೊಂಡಿದ್ದಾರೆ. ಇಪ್ಪತ್ತೈದು ವರ್ಷಗಳ ಅನುಭವ, ಮಾಜಿ ಆಪಲ್ ಉದ್ಯೋಗಿ, CTO ಈಗ ಊಬರ್ ಡ್ರೈವರ್ ಎಂದು ಬರೆದು ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಹಾಗೆ ಆ ಡ್ರೈವರ್ ಕಮ್ ಮಾಜಿ ಪ್ರಾಜೆಕ್ಟ್ ನ ಮ್ಯಾನೇಜರ್ಗೆ ಸಂಬಂಧಿಸಿದ ಕೆಲಸ ಪ್ರೊಫೈಲ್ ನ ಲಿಂಕ್ಡ್ ಇನ್ ನಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಈ ಪೋಸ್ಟ್ ವೈರಲ್ ಆಗುತ್ತಿದ್ದಂತೆ ಒಂದು ದೊಡ್ಡ ಚರ್ಚೆ ಶುರುವಾಯಿತು. ಹೆಚ್ ಒನ್ ಬಿ ವೀಸಾ ಕುರಿತು ಈ ಚರ್ಚೆ ತಿರುಗಿತು. ಹಾಗೆ ಭಾರತೀಯರು ಸೇರಿದಂತೆ ವಿದೇಶದಿಂದ ಬಂದಿರುವ ಉದ್ಯೋಗಿಗಳ ಟ್ಯಾಲೆಂಟ್ ಬಗ್ಗೆಯೂ ಮಾತುಕತೆ ಆಗ್ತಿದೆ. ಇವರಿಗೆಲ್ಲ ನಿಜವಾದ ಕೋಡಿಂಗ್ ಟ್ಯಾಲೆಂಟ್ ಇರೋದಿಲ್ಲ ಎಂದು ಟೀಕೆ ವ್ಯಕ್ತವಾಗಿದೆ. ಮತ್ತೊಬ್ಬರು ಅವರ ಲಿಂಕ್ಡ್ ಇನ್ ಪ್ರೊಫೈಲ್ ಪ್ರಕಾರ ಅವರು ಆರ್ಥಿಕವಾಗಿ ಸದೃಢರಾಗಿದ್ದಾರೆ, ಅವರು ಇಷ್ಟಪಟ್ಟು ಟ್ಯಾಕ್ಸಿ ಓಡಿಸ್ತಿರ್ಬೋದು, ಒತ್ತಾಯದಿಂದಲ್ಲ, ಅವರ ಈ ವೃತ್ತಿ ಜೀವನವನ್ನ ಹಗುರವಾಗಿ ಕಾಣಬೇಡಿ ಎಂದಿದ್ದಾರೆ. ಒಟ್ನಲ್ಲಿ ಟೆಕ್ ವಲಯದಲ್ಲಿ ಉದ್ಯೋಗದ ಕಡಿತದ ಅಲೆಯು ಹಿರಿಯರು ಕಿರಿಯರು ಅನ್ನದೇ ಯಾವುದೇ ಉದ್ಯೋಗಿಯನ್ನ ಬಿಟ್ಟಿಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆಯಾಗಿ ನೋಡಬಹುದು. ಇದರ ಬಗ್ಗೆ ನೀವು ಏನ್ ಹೇಳ್ತೀರಾ? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.